ಎಲ್ಲರಿಗೂ ನಮಸ್ಕಾರ. ನಾನು ವೀರೇಶ್ ಅಂತ. ಪುಸ್ತಕ ಪ್ರಿಯ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ಚಾನಲ್ನ ಪ್ರಮುಖ ಉದ್ದೇಶ ಅಂದರೆ ಪುಸ್ತಕಗಳನ್ನು ಹೆಚ್ಚು ಜನ ಓದಲಿ ಅಂತ ಉತ್ತೇಜನ ಕೊಡುವಂಥದ್ದೇ ಈ ಚಾನಲ್ನ ಒಂದು ಪ್ರಮುಖ ಉದ್ದೇಶ. ಇವತ್ತು ನಾನು ನಿಮಗೆಲ್ಲ ಒಂದು ವಿಶಿಷ್ಟವಾದ ಒಂದು ಪುಸ್ತಕನ ಪರಿಚಯಿಸ್ತಾ ಇದ್ದೀನಿ. ಆ ಪುಸ್ತಕ ಅಂದರೆ ಮೂರು ಹೆಣ್ಣು ಐದು ಜಡೆ ಅಂತ. ಹೆಸರು ಕೆಳಗೆ ಕೇಳಿದ್ರೆ ತಮಗೆಲ್ಲ ಆಶ್ಚರ್ಯ ಅನ್ಸ್ಬೋದು. ಇದನ್ನ ಬರೆದಿರೋರು ಬೀಚಿ ಅಂತ. ಬೀಚಿ ಅವರನ್ನ ಕನ್ನಡದ ಬರ್ನಾಡ್ ಶಾ ಅಂತ ಕರೀತಾರೆ. ಏನಕ್ಕೆ ಅಂದ್ರೆ ಅವರು ಇದುವರೆಗೂ ಹೇಳಿರೋ ಕೋಟ್ಸ್ ಏನಿದೆಯಲ್ಲ ಅದು ಒಂದು ಸುಳ್ಳಾಗಿಲ್ಲ, ಮತ್ತದು ತಪ್ಪು ಅಂತ ಯಾರೂ ಕೂಡ ಹೇಳಕ್ಕಾಗೋದಿಲ್ಲ ಅವ್ರು ಹೇಳಿರೋ ಕೋಟ್ಸ್. ಸೊ ಈ ಒಂದು ಪುಸ್ತಕಕ್ಕೆ ಈ ಹೆಸರು ಏನಕ್ಕೆ ಇಟ್ಟಿದ್ದಾರೆ ಅಂದ್ರೆ, ಹೊನ್ನಯ್ಯ ಮತ್ತೆ ಕಮಲಮ್ಮ ಅನ್ನೋರ ದಂಪತಿಗಳಿಗೆ ಮೂರು ಜನ ಮಕ್ಕಳಿರ್ತಾರೆ, ಲಕ್ಷ್ಮಿ, ರತ್ನ ಮತ್ತೆ ಪುಷ್ಪ ಅಂತ. ಈ ಲಕ್ಷ್ಮಿ ಮತ್ತೆ ಪುಷ್ಪ ಅನ್ನೋರು ಒಂದು ಇಬ್ರದು ಎರಡೆರಡು ಜಡೆ, ಅಂದ್ರೆ ಒಂದು ತಲೆಗೆ ಎರಡು ಜಡೆ ಅಂದ್ರೆ ನಾಲ್ಕು, ಪ್ಲಸ್ ರತ್ನ ಅನ್ನೋರು ಸಿಂಗಲ್ ಜಡೆ. ಸೊ ಅಲ್ಲಿಗೆ ಮೂರು ಹೆಣ್ಣು ಮಕ್ಕಳಿಗೆ ಟೋಟಲ್ ಐದು ಜಡೆ ಆಯ್ತಲ್ವಾ. ಸೊ ಮೂರು ಹೆಣ್ಣು ಐದು ಜಡೆ ಅಂದ್ರೆ ರತ್ನ ಅನ್ನೋರು ಸ್ವಲ್ಪ ವಿಶಿಷ್ಟವಾಗಿ, ಅಂದ್ರೆ ಮಾಡರ್ನ್ ಡೇಸ್ ಅಲ್ಲಿ ಯಾವ ರೀತಿ ಇರ್ತಾರೆ ಹೆಣ್ಮಕ್ಳು ಆ ರೀತಿ ಇರ್ತಾರೆ. ಅದೇ ಲಕ್ಷ್ಮಿ ಮತ್ತೆ ಪುಷ್ಪ ಅನ್ನೋರು ಸ್ವಲ್ಪ ಆರ್ಥೋಡಾಕ್ಸ್ ಆಗಿರ್ತಾರೆ ಅನ್ನೋದನ್ನ ತೋರಿಸ್ಕೊಡ್ಲಿಕ್ಕೆ ಬೀಚಿಯವರು ಈ ಒಂದು ಟೈಟಲ್ ಇಟ್ಟಿದ್ದಾರೆ. ಅದಕ್ಕೆ ಬೀಚಿ ಅನ್ನೋದು ಅವರ ಅಂಕಿತನಾಮ. ಅವರ ನಿಜವಾದ ಹೆಸರು ಬಂದು ರಾಯಸಂ ಭೀಮಸೇನ ರಾವ್ ಅಂತ. ಇವ್ರನ್ನ ನಾ ಆಗ್ಲೇ ಹೇಳಿದಾಗ ಕನ್ನಡದ ಬರ್ನಾಡ್ ಶಾ ಅಂತ ಏನೋ ಕರೀತಾರಲ್ಲ ಇವರು. ನಾ ಹೇಳಿದೆ ಕೆಲವೊಂದು ಕೋಟ್ಸ್ ಹೇಳಿದ್ದು ತಪ್ಪು ಅಂತ ಹೇಳಲಿಕ್ಕಾಗಲ್ಲ ಯಾರಿಗೂ ಅಂತ ಹೇಳಿ. ಅದರಲ್ಲಿ ಒಂದೆರಡು ಎಕ್ಸಾಂಪಲ್ಸ್ ಅಂದ್ರೆ, ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಮನೆ ಇರಬೇಕು ಮತ್ತೊಂದು ಹೆಂಡತಿ ಇರಬೇಕು, ಸ್ವಂತದ್ದಾದಷ್ಟು ಆದಷ್ಟು ಒಳ್ಳೆಯದು ಅಂತ ಹೇಳಿದ್ದಾರೆ. ಇನ್ನೊಂದು ನನಗೆ ಬಹಳ ಫೇವ್ರೇಟ್ ಅಂದ್ರೆ, ನೆಂಟರು ಬರುವಾಗ ಚೆನ್ನ, ಹೋಗುವಾಗ ಇನ್ನೂ ಚೆನ್ನ. ಈ ತರ ಎಲ್ಲ ಕೆಲವೊಂದು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುವಂತಹ ಒಂದು ಕೋಟ್ಸ್. ಉತ್ತರ ಭೂಪ ಅಂತಾನೂ ಒಂದು ಬುಕ್ ಇದೆ. ಆಮೇಲೆ ಬಿ ಎಸ್ ಕೇಶವರಾವ್ ಅನ್ನೋರು ಬರೆದಿರುವಂತ ಬೀಚಿ ಬಾ ಬುಲೆಟ್ಸು ಬಾಂಬ್ಸು ಮತ್ತು ಭಗವದ್ಗೀತೆ ಅಂತ. ಇದ್ರಲ್ಲಂತೂ ಕೇಶವರಾವ್ ಅನ್ನೋರು ಅವ್ರ ಸ್ಟೂಡೆಂಟು, ಬೀಚಿ ಅವ್ರ ಸ್ಟೂಡೆಂಟು. ಅವ್ರ ಜೊತೆ ನಡೆದ ಕೆಲವೊಂದು ಪ್ರಸಂಗಗಳನ್ನ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಈ ಬುಕ್ಕಲ್ಲಿ. ಈ ಬುಕ್ ಅಂದ್ರೆ ಬೀಚಿ ಬುಲೆಟ್ಸು ಬಾಂಬ್ಸು ಭಗವದ್ಗೀತೆ ಆ ಬುಕ್ಕಲ್ಲಿ ಇರೋ ಒಂದು ಇನ್ಸಿಡೆಂಟ್ ಅಂದ್ರೆ, ಒಂದು ಫಂಕ್ಷನ್ಗೆ ಹೋಗ್ಬೇಕಾಗಿರುತ್ತೆ. ಆ ಫಂಕ್ಷನ್ ಅಲ್ಲಿ ಬೀಚಿ ಭಾಷಣದಲ್ಲೂ ಒಂದು ಅವ್ರ ಬಗ್ಗೆ ಅವರೇ ಹೇಳ್ಕೊಂತಾರೆ. ಈಗಿನೂ ನನ್ನ ಇಂಟ್ರಡಕ್ಷನ್ ಒಬ್ರು ಕೊಟ್ಟರು, ನಾವು ಪ್ರಾತಸ್ಮರಣೀಯ ಸ್ಮರಣೀಯರು ಅಂತ ಹೇಳಿದ್ರು. ಹೌದು, ನಾವು ಪ್ರಾತಸ್ಮರಣೀಯರೇ, ಸಂಜೆ ನಮ್ಮನ್ನು ಸ್ಮರಿಸ್ಕೋಬಾರ್ದು, ಯಾಕಂದ್ರೆ ಸಂಜೆ ನಾವು ನಾವಾಗಿರಲ್ಲ ಅಂತ ಹೇಳ್ತಾರೆ. ಅಂದ್ರೆ ಆಲ್ಕೋಹಾಲಿಕ್ ಆಗಿರ್ತೀವಿ ಅಂತ ಹೇಳ್ತಾರೆ. ಸೊ ತಮ್ಮ ಬಗ್ಗೆ ತಾವೇ ಒಂದು ಹೀಗಳಿಯುವಂತ ಒಂದು, ಅಂದ್ರೆ ಒಂದು ಕಾಮಿಡಿ ಮಾಡ್ಕೊಳಂತ ಮನಸ್ಥಿತಿ ತುಂಬಾ ಜನಕ್ಕಿರಲ್ಲ. ಬಟ್ ಇವು ಬೀಚಿಯವ್ರು ಹಾಗಲ್ಲ, ಏನೇ ಇದ್ರು ಸ್ಟ್ರೈಟ್ ಫಾರ್ವರ್ಡ್, ಅದನ್ನ ತಕ್ಷಣ ಹೇಳಿ ಎಲ್ಲರನ್ನೂ ನಗೆಗಡಲ್ಲಿ ಆ ತೇಲ್ಸುವಂತ ಒಂದು ಬುದ್ಧಿಯುಳ್ಳವರಾಗಿರ್ತಾರೆ. ಇನ್ನ ಈ ಪುಸ್ತಕದ ಬಗ್ಗೆ ಬರೋದಾದ್ರೆ, ಅಂದ್ರೆ ಮೂರು ಹೆಣ್ಣು ಐದು ಜಡೆ ಅಂತ ನಾನು ಅವಾಗಲೇ ಹೇಳಿದಾಗೆ ಲಕ್ಷ್ಮೀ, ರತ್ನ ಮತ್ತೆ ಪುಷ್ಪ ಅನ್ನೋರು ಮೂರು ಜನ ಹೆಣ್ಮಕ್ಳಲ್ಲಿ ಒಬ್ಬೊಬ್ರದ್ದು ಒಂದೊಂದು ರೀತಿ ನೇಚರ್ ಇರುತ್ತೆ. ಅದರಲ್ಲಿ ಫಸ್ಟ್ ದೊಡ್ಡೋಳು ಯಾರಂದ್ರೆ ಲಕ್ಷ್ಮಿ ಅಂತ.
ತುಂಬಾ ಸಂಕ್ಷಿಪ್ತವಾಗಿ ಈ ಬುಕ್ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ಏನಾಗುತ್ತೆ ಅಂದ್ರೆ, ಲಕ್ಷ್ಮಿ ಅನ್ನೋರು ಯಾವುದೇ ರೀತಿ ಸಭೆ ಸಮಾರಂಭಗಳಲ್ಲಿ ಹೋಗಿ ಪಾರ್ಟಿಸಿಪೇಟ್ ಮಾಡಬೇಕು, ಅದು ಎಷ್ಟು ಬೇಕೋ ಅಷ್ಟು ಮಾತಾಡ್ತಾ ಇರೋದು ಅದೆಲ್ಲ ಮಾಡ್ತಾ ಇರ್ತಾರೆ. ಅಂದ್ರೆ ಸ್ವಲ್ಪ ಜನರ ಜೊತೆ ಅಷ್ಟು ಒಂದು ಔಟ್ ಆಫ್ ಹಂಡ್ರೆಡ್ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟೇ ಬೇಕಾದಾಗ ಮಾತ್ರ, ಅಂದ್ರೆ ಎಷ್ಟು ನೆಸೆಸಿಟಿ ಇರುತ್ತೋ ಅಷ್ಟು ಮಾತ್ರ ಒಂದು ಸೋಷಿಯಲ್ ಅಲ್ಲಿ ಮಿಂಗಲ್ ಆಗುವಂತ ಒಂದು ನೇಚರ್ ಇರುತ್ತೆ. ನಾನು ಆಗ್ಲೇ ಹೇಳಿದಾಗೆ ಒಬ್ಬೊಬ್ರಿಗೆ ಒಂದೊಂದು ನೇಚರ್ ಅಂತ ಹೇಳಿದಾಗೆ ಇಲ್ಲಿ ಲಕ್ಷ್ಮಿ ಮತ್ತೆ ಪುಷ್ಪ ಅನ್ನೋರು ತುಂಬಾ ಇನ್ನೋಸೆಂಟ್ ಅಂತ ಪುಸ್ತಕ ಓದ್ತಾ ಓದ್ತಾ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಕೊನೆಗೆ ಗೊತ್ತಾಗುತ್ತೆ ಅವ್ರು ಮಾಡರ್ನ್ ಆಗಿರೋ ರತ್ನ ಅಂತ ಏನಿರ್ತಾರಲ್ಲ ಅವರೇ ತುಂಬಾ ಒಳ್ಳೆಯವರು, ಇವರಿಬ್ರು ಬೇರೆ ದಾರಿ ತುಳಿತಾರೆ ಅಂತ. ಇನ್ನ ಇದರಲ್ಲಿ ಶಕುನಿ ಅಂತ ಒಂದು ಕ್ಯಾರೆಕ್ಟರ್ ಯಾರ್ದಂದ್ರೆ ಪಾಟೀಲ ಅಂತ ಒಬ್ಬ ಇರ್ತಾನೆ. ಈ ಮಂತ್ರಿಗಳ ಜೊತೆ ಕೆಲವರು ಇರ್ತಾರೆ, ಆ ಕಂಡೋರ್ ಮಕ್ಕಳನ್ನ ನೀರಿಗೆ ತಳ್ಳಿ ಬಾವಿ ಆಳ ನೋಡೋದು ಅಂತ ಏನ್ ಹೇಳ್ತಾರಲ್ಲ, ಆ ತರ ನೇಚರು ಪಾಟೀಲ ಅನ್ನೊಂದು. ಸೊ ಆ ರತ್ನ ಅನ್ನೋನನ್ನ ಅಪ್ಪಾಜಿ ಅಂತ ಏನೋ ಮಂತ್ರಿ ಇರ್ತಾನೆ, ಅವನ ಹತ್ರ ಚೂ ಬಿಟ್ಟು, ಅಂದ್ರೆ ಹೊನ್ನಯ್ಯ ಅನ್ನೋರ ಡಿ ಸಿ ಮಾಡ್ಲಿಕ್ಕೆ, ಕಮಿಷನರ್ ಮಾಡ್ಲಿಕ್ಕೆ, ಡಿಸ್ಟ್ರಿಕ್ಟ್ ಕಮಿಷನರ್ ಮಾಡ್ಲಿಕ್ಕೆ ಅಂತಾನೆ ಇವರನ್ನ ಯೂಸ್ ಮಾಡ್ಕೊಂತಾನೆ. ಅದು ಯಾವ ರೀತಿ ಯೂಸ್ ಮಾಡ್ಕೊಂತಾನೆ ಏನು ಅಂತ ಹೇಳಿ ಈ ಒಂದು ಪುಸ್ತಕನ ಓದ್ಬೇಕಾಗತ್ತೆ. ಈ ಲಕ್ಷ್ಮಿ ಅನ್ನೋರನ್ನ ಮದ್ವೆಗಿನ ಮುಂಚೆನೆ ಆ ಏನು ಪ್ರೆಗ್ನೆಂಟ್ ಅಂತ ಗೊತ್ತಾಗುತ್ತೆ. ಅವಾಗ ಅವರಮ್ಮ ಕಮಲಮ್ಮ ಅಂತ ತುಂಬಾ ಅಂದ್ರೆ ತುಂಬಾ ಸಿಟ್ಟು ಬಂದು ಅವರಿಗೆ ಹೊಡೆಯಕ್ಕೆಲ್ಲ ಹೋದಾಗ ಹೊನ್ನಯ್ಯನವ್ರು ತುಂಬಾ ಕೂಲಾಗಿ ಹೇಳ್ತಾರೆ, ನಂಗೆ ಗೊತ್ತಿತ್ತು ಅಂತ ಹೇಳಿ. ಆಮೇಲೆ ಇನ್ನು ಹಲವಾರು ಇನ್ಸ್ ಇನ್ಸಿಡೆಂಟ್ಸ್ಗಳು ಆಗ್ತಾ ಹೋಗುತ್ತೆ. ಅದೇ ರೀತಿ ಪುಷ್ಪ ಅನ್ನೋಳು ಹೆಂಗೆ ಅಂದ್ರೆ, ಈ ಅವರಮ್ಮ ಕಮಲಮ್ಮ ಅಂತ ಏನಿರ್ತಾರೆ ಅವ್ರನ್ನ ಬಿಟ್ಟು ಅಲ್ಲಾಡ್ತಾ ಇರಲ್ಲ, ಮನೇಲಿ ಫುಲ್ಲು ಅಡುಗೆ ಮನೆಯಲ್ಲೇ ಆ ಹುಡುಗಿ ಇರುತ್ತೆ. ಒಂದು ಟ್ಯೂಷನ್ಗೆ ಅಂತ ಕಳಿಸ್ತಾರೆ, ಸಂಗೀತ ಟ್ಯೂಷನ್ಗೆ ಅಂತ. ಅಲ್ಲಿ ಕೂಡ ಒಬ್ಬರ ಪರಿಚಯ ಆಗಿ ಅವರು ಕೂಡ ಆ ಪುಷ್ಪ ಅನ್ನೋ ಹುಡುಗಿ ಕೂಡ ಅಡ್ದಾಡಿ ಅಡ್ದಾರಿ ತುಳಿತಾಳೆ. ಇನ್ನು ಆ ಇದ್ರ ಮಧ್ಯೆ ಬರುವಂತ ಹಾಸ್ಯ ಪ್ರಸಂಗಗಳು ಹಲವಾರಿದಾವೆ. ಅದರಲ್ಲಿ ಒಂದಂದ್ರೆ ಈ ಹೊನ್ನಯ್ಯ ಅನ್ನೋರು ಫಸ್ಟ್ ಯಂಗ್ ಏಜ್ ಇಂದ ಶುರು ಆಗುತ್ತೆ ಈ ಕತೆ. ಹೊನ್ನಯ್ಯ ಅನ್ನೋರೇ ಕಥಾನಾಯಕ ಈ ಬುಕ್ಕಲ್ಲಿ. ಇನ್ನೇನ್ ಮದುವೆ ಮಾಡ್ಬೇಕಂತ ಅವರಪ್ಪ ಹೆಣ್ಣು ನೋಡ್ತಾ ಇರ್ಬೇಕಾದ್ರೆ ಹಲವಾರು ಕಪಿಗಳು ಬಂದು ಭೇಟಿಯಾದ್ರು ಹೊನ್ನಯ್ಯನ ಅಪ್ಪನ ಅಂತ ಬರೀತಾರೆ. ನಾನು ಅನ್ಕೊಂಡೆ ಓದಬೇಕಾದ್ರೆ, ಹೊನ್ನಯ್ಯನ ಮದ್ವೆಗೆ ಕಪಿಗಳು ಯಾಕೆ ಬಂದು ಭೇಟಿ ಆಗ್ತಾರೆ ಅಂತ. ಕಪಿ ಅಂದ್ರೆ ಕ ಪಿ, ಕನ್ಯಾ ಪಿತೃ ಅಂತ, ಅಂದ್ರೆ ಹೆಣ್ಮಕ್ಳು ತಂದೆ ಕಪಿಗಳು ಅಂತ ಕರ್ದಿದ್ದಾರೆ ಬೀಚಿಯವರು. ಸೊ ನಾನು ಕೂಡ ಕಪಿನೇ, ಯಾಕಂದ್ರೆ ನನಗೂ ಒಂದು ಹೆಣ್ಮಗು ಇದೆ. ಸೊ ಈ ತರ ಎಷ್ಟು ಹಲವಾರು ಬಾರಿ ಓದ್ಬೇಕು ಅಂತ ಏನ್ ಕೆಲವೊಂದು ಬುಕ್ಸ್ಗಳು ಅನ್ಸುತ್ತೆ, ಅದರಲ್ಲಿ ಇದು ಅಗ್ರಮಾನ ಸ್ಥಾನದಲ್ಲಿ ಇರುತ್ತೆ ಅಂತ ನನ್ನ ಭಾವನೆ. ಹಾಗಾಗಿ ಎಲ್ಲರೂ ಈ ಪುಸ್ತಕನ ಪರ್ಚೇಸ್ ಮಾಡಿ ಓದ್ಬೇಕಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ನಾನು ಆಗಲೇ ಹೇಳಿದಾಗೆ ಬರೀ ಸಂಕ್ಷಿಪ್ತವಾಗಷ್ಟೇ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈ ಪುಸ್ತಕ ಓದ್ತಿದ್ದಂಗೆ ಪ್ರತಿ ಪುಟದಲ್ಲೂ ಕೂಡ ಒಂದು ಎಂಟರ್ಟೈನ್ಮೆಂಟ್ ಕಾದಿರುತ್ತೆ ಎಲ್ರಿಗೂ. ಹಾಗಾಗಿ ದಯಮಾಡಿ ಎಲ್ಲರೂ ಈ ಪುಸ್ತಕನ ಓದ್ಬೇಕಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಮತ್ತೊಮ್ಮೆ. ಹಾಗೆ ಪುಸ್ತಕ ಪ್ರಿಯ ಯೂಟ್ಯೂಬ್ ಚಾನಲ್ ಏನಿದೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ, ಹಾಗೆ ಎಲ್ಲ ವೀಡಿಯೋಸು ನೋಡಿ ನಮ್ಮನ್ನು ಸಪೋರ್ಟ್ ಮಾಡ್ಬೇಕಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ನಮಸ್ಕಾರ.